ಕಾರವಾರ ತಾಲೂಕಿನ ಸದಾಶಿವಗಡದ ಜೈ ದುರ್ಗಾಮಾತಾ ಕ್ರೇಡಿಟ್ ಸೌಹಾರ್ದ ಸಹಕಾರಿ ಸಂಘದ ಮುಖ್ಯಸ್ಥ ಲಿಂಗರಾಜು ಪುತ್ತು ಕಲ್ಗುಡ್ಕರ್ ಹಾಗೂ ಅವರ ಸಹಚರರು ಐವತ್ನಾಲ್ಕು ಕೋಟಿ ರೂಪಾಯಿ ಗ್ರಾಹಕರ ಹಣವನ್ನು ವಂಚನೆ ಮಾಡಿದರೂ ಇವರಿಗೂ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಹಕರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಜಮಾವಣೆಗೊಂಡ ಗ್ರಾಹಕರು ಜಿಲ್ಲಾಡಳಿತ ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಸುಮಾರು ಆರುನೂರಕ್ಕೂ ಹೆಚ್ಚು ಠೇವಣಿದಾರರಿಂದ ಬೇರೆ ಬೇರೆ ರೀತಿಯಲ್ಲಿ ಹಣ ಸಂಗ್ರಹಿಸಿ ಸಂಸ್ಥೆಯ ಮುಖ್ಯಸ್ಥ ಲಿಂಗರಾಜು ಪುತ್ತು ಕಲ್ಗುಟ್ಕರ್ ಕಳೆದ ಮೂರು ತಿಂಗಳಿನಿಂದ ತಲೆಮರೆಸಿಕೊಂಡಿದ್ದಾರೆ. ಈ ನಡುವೆ ವಂಚಿತ ಗ್ರಾಹಕರು ಬದುಕು ಕಷ್ಟದಲ್ಲಿದ್ದು ತಮ್ಮ ಜೀವನದ ಸಂಪಾದನೆ ಹೋದ ನೋವಿನಿಂದ ಕಣ್ಣೀರಿಡುತ್ತಿದ್ದಾರೆ ಎಂದರು. ಇಪ್ಪತ್ತೆರಡು ಕೋಟಿ ರೂಪಾಯಿಗಳ ಸಾಲಗಳನ್ನು ಅವರ ಮನೆಯವರ ಹೆಸರಿನಲ್ಲಿ ತೆಗೆದುಕೊಂಡಿದ್ದಾರೆ. ಕೆಲ ಆಸ್ತಿಗಳನ್ನು ಈಗಾಗಲೇ ಮಾರಾಟ ಮಾಡಿದ್ದಾರೆ. ಪೊಲೀಸರಿಂದಲೇ ಅವರಿಗೆ ರಕ್ಷಣೆ ಸಿಕ್ಕಂತಾಗಿದೆ. ಅವರ ಆಸ್ತಿಗಳನ್ನು ಜಪ್ತು ಮಾಡಬೇಕು ಮತ್ತು ಡೈರೆಕ್ಟರ್ ಮಂಡಳಿಯವರನ್ನು ವಿಚಾರಣೆಗೊಳಪಡಿಸಬೇಕು ಎಂದು ಗ್ರಾಹಕರು ಮನವಿಯಲ್ಲಿ ಆಗ್ರಹಿಸಿದರು. ಬಳಿಕ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಅವರಿಗೆ ಮನವಿ ಸಲ್ಲಿಸಿದರು.
ಜೈ ದುರ್ಗಮ್ಮ ಬ್ಯಾಂಕಿಗೆ, ಕಳ್ಳ ಲಿಂಗರಾಜ್ ಪುತ್ತೂರ್ಗೆ, ಕಳ್ಳ ಲಿಂಗರಾಜ್ ಪುತ್ತೂರು ಹುಡುಗರಿಗೆ, ಕಳ್ಳ ಲಿಂಗರಾಜ್ ಪುತ್ತೂರು ಹುಡುಗರಿಗೆ, ಎಲ್ಲ ನಿರ್ದೇಶಕ ಮಂಡಳಿಗಳಿಗೆ, ಎಲ್ಲ ನಿರ್ದೇಶಕ ಮಂಡಳಿಗೆ. ಮನೆಯವರೇ ಎಲ್ಲ ಡೈರೆಕ್ಟರ್, ಅವರ ಮನೆಯವರೇ ಕಟ್ ಸುಮಾರು ಮೂವತ್ತು ಕೋಟಿ ರೂಪಾಯಿ ಅವರ ಹೆಸರು ಮೇಲೆ ಮಾಡ್ಕೊಂಡಿದ್ದಾರೆ. ಅದು ತಗೊಂಡವರು ನಾಪತ್ತೆ ಆಗಿದ್ದಾರೆ. ಇಷ್ಟು ದೊಡ್ಡ ಅನಾಹುತ ಆದ್ರೂ ಕೂಡ ಈಗ ಆರ್ನೂರು ಸುಮಾರು ಆರ್ನೂರು ಕುಟುಂಬಗಳು ರಸ್ತೆ ಮೇಲೆ ಬಿದ್ದಿದ್ದಾವೆ. ಯಾರ ಮಕ್ಕಳ ವಿದ್ಯಾಭ್ಯಾಸ, ಯಾರ ಮದುವೆ ಕಾರ್ಯಕ್ರಮ ಅಥವಾ ಏನು ಇತರ ವೃದ್ಧಾಪ್ಯ ಯೋಜನೆ ಮತ್ತೇನು ಅಂತ ಜನ ಎಲ್ಲ ರಸ್ತೆ ಮೇಲೆ ಬಿದ್ದಿದ್ದಾರೆ. ಆವಾಗ ಸರ್ಕಾರಕ್ಕೆ ನಾವು S P, superintendent of police, ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಕಮಿಷನರ್ ಇವರಿಗೆ ಎಲ್ಲರೂ ಬಂದು ನಾವು ಲೆಟರ್ ಕೊಟ್ಟಿದ್ರು ಕೂಡ ಈ ಐದು ತಿಂಗಳು ನಾವು ನಾಯಿಯಾಗಿ ರಸ್ತೆ ಮೇಲೆ ಒದ್ದಾಡ್ತಿರೋ ಇವತ್ತಿಗೆ ಅವರಿಗೆ ಅವ್ರು ಬಂಧನ ಆಗಲಿಲ್ಲ. ನಮ್ದು ಒಂದೇ ಪ್ರಶ್ನೆ, ಈ ಪೊಲೀಸ್ ಇಲಾಖೆ ಆಗಲಿ, ಈ ಜಿಲ್ಲಾಡಳಿತ ಆಗಲಿ, ಈ ಸರ್ಕಾರ ಆಗಲಿ ಏನು ಮಾಡ್ತಾ ಇದೆ? ಇದು ಏನು ಸೆಟ್ಟಿಂಗ್ ಬಿಸ್ನೆಸ್ ಅಥವಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ? ನೀವು ಯಾಕೆ ಕೊಡ್ ಪರ್ಮಿಷನ್ ಯಾಕೆ ಕೊಡ್ಬೇಕು? ಗೌರ್ಮೆಂಟ್ ಗೌರ್ಮೆಂಟ್ ಇದು ತಪ್ಪು, ಇಲಾಖೆ ತಪ್ಪು ಅಂತ ಹೇಳ್ತಾ ಇಲ್ಲ, ಇದು ಗೌರ್ಮೆಂಟ್ ತಪ್ಪು. ಯಾಕಂದ್ರೆ ವ್ಯವಸ್ಥಿತವಾಗಿ ಹಣವನ್ನು ಜನರು ಕಬಳಿಸುವ ಇದು ತಂತ್ರ. ನಾವು ನೋಡಿ ನಮ್ಮ ಕೋಟಿ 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 ರೂಪಾಯಿಗಳು ಇಲ್ಲಾದಾಗ ನಾಪತ್ತೆಯಾಗಿ ಓಡ್ತಾ ಇದ್ದಾರೆ, ಜನರು ರಸ್ತೆ ಮೇಲೆ ಆಗ್ತಾ ಇರುವಾಗ ಗೌರ್ಮೆಂಟ್ ಏನು ಮಾಡ್ತಾ ಇದೆ? ನಿದ್ದೆ ಮಾಡ್ತಾ ಇದೆಯಾ? ಇಲಾಖೆ ನಿದ್ದೆ ಮಾಡ್ತಾ ಇದೆ, ಜಿಲ್ಲಾಡಳಿತ ನಿದ್ದೆ ಮಾಡ್ತಾ ಇದೆ. ಅವ್ರು ಈಗ ನಮ್ಗೆ ಏನ್ ಹೇಳ್ತಾ ಇದ್ದಾರೆ, ನಾವು ಸಿ ಐ ಡಿ ಕೊಟ್ಟಿದ್ದೇವೆ ಬೆಂಗಳೂರು. ಓಕೆ, ಸಿ ಐ ಡಿ ಕೂಡ ಐದು ತಿಂಗಳಾದ್ರೂ ಏನ್ ಮಾಡ್ತಾ ಇದೆ ಸಿ ಐ ಡಿ ಅಥವಾ ಸಿ ಓ ಡಿ ನಮ್ಗೆ ಗೊತ್ತಿಲ್ಲ. We do not know what is happening here in the government. Government ಮತ್ತು ಇದು ಏನು ಸಾಮೂಹಿಕವಾಗಿ ಏನು ತಂತ್ರಗಾರಿಕೆ ಹೊಡೆದಿದೆಯಾ? ಗೌರ್ಮೆಂಟ್ಗೆ ಹಣ ಬೇಕಾಗಿದೆಯಾ ನಮ್ಮ ಬಡವರದ್ದು ಈ ತರ ನಾವು ಶೋಷಣೆ ಮಾಡ್ಲಿಕ್ಕೆ? ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿ ಅಂತ ಕೂಗ್ರಾಮ್ ತಗೊಂಡು ಹೋದಾಗ ಗೌರ್ಮೆಂಟ್ ಎಲ್ಲಿ ನಿದ್ರೆ ಮಾಡ್ತಾ ಇದೆ? ಏನ್ ನಡ್ತಾ ಇದೆ ಇಲ್ಲಿ ಸರ್ಕಾರದಲ್ಲಿ? ಅರಾಜಕತೆ ನಡ್ತಾ ಇದೆ. ಒಂದು ಆಫೀಸ್ನಲ್ಲಿ ಹೋದ್ರೆ ಕರಪ್ಷನ್ ಇಲ್ಲ, ಒಂದು ಜಾಬ್ ಜಾಬ್ ಒಂದು ಒಂದು ವ್ಯವಸ್ಥೆ ಇಲ್ಲ. Corruption, corruption, corruption. ಈಗ ನೋಡಿ, ಇದೊಂದು ದೊಡ್ಡ ತರದ ಕರಪ್ಷನ್, ಓಪನ್ ಕರಪ್ಷನ್. ಜನರ ಮುಂದೆ ಭವಿಷ್ಯಕ್ಕಾಗಿ ನಿಧಿಯನ್ನು ಕೂಡ ಇಟ್ಟಂತ ನಿಧಿ ಈ ತರ ಲೂಟಿ ಹೊಡೆದು ವ್ಯವಸ್ಥಿತವಾಗಿ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತಾ ಇದೆ, ಅವ್ರು ತಪ್ಪಿಲ್ಲ,
ಗ್ರಾಹಕರಾದ ಡಾಕ್ಟರ್ ಗಜೇಂದ್ರ ನಾಯ್ಕ್, ಸಾಯಿನಾಥ್ ಮೇತ್ರಿ, ಪ್ರಶಾಂತ್ ನಾಯ್ಕ್, ಗೀತಾ ಗಡ್ಕರ್, ಅಂಜಲಿ ಬಾಡ್ಕರ್, ವಿಶಾಲ್ ಬಾಡ್ಕರ್, ಮಾಯಾ ಮಾಳ್ಸೇಕರ್ ಸೇರಿದಂತೆ ಹಲವರು ಇದ್ದರು. Canara plus news, Karwar.